ಶಿಡ್ಲಘಟ್ಟ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕೃಷಿ ಮಾಹಿತಿ ಕೇಂದ್ರ ಮತ್ತು ಕೃಷಿ ಬೆಳೆ ಸಂಗ್ರಹಾಲಯ ಹಾಗೂ ಅನುಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬೇಸಾಯ ಶಾಸ್ತ್ರ, ಸೂಕ್ಷ್ಮ ಜೀವಿಶಾಸ್ತ್ರ, ಬೀಜ ವಿಜ್ಞಾನ, ಅರ್ಥಶಾಸ್ತ್ರ, ಮಣ್ಣು ವಿಜ್ಞಾನ, ರೇಷ್ಮೆ ಕೃಷಿ, ತೋಟಗಾರಿಕೆ ವಿಭಾಗ, ಅರಣ್ಯ ವಿಭಾಗ, ಸಸ್ಯ ರೋಗಶಾಸ್ತ್ರ, ಆಹಾರ ವಿಭಾಗ, ಪಶುಸಂಗೋಪನಾ ವಿಭಾಗ, ಕೀಟಶಾಸ್ತ್ರ ಮತ್ತು ಜೇನು ಸಾಕಾಣಿಕೆ ಮತ್ತು ವಿದ್ಯಾರ್ಥಿಗಳಿಗೆ ನಕಾಸೆ ಮತ್ತು ಮಾದರಿಯನ್ನು ತಯಾರಿಸಿ ರೈತರಿಗೆ ಅದರ ಬಗ್ಗೆ ಮಾಹಿತಿಯನ್ನ ರೇಷ್ಮೆ ಕೃಷಿ ವಿಶ್ವವಿದ್ಯಾಲಯದ ಡಾಕ್ಟರ್ ವೆಂಕಟರಮಣ, ಡಾಕ್ಟರ್ ಮಹದೇವಯ್ಯ, ಡಾಕ್ಟರ್ ತಿಮ್ಮರಾಜರವರಿಗೆ ವಿದ್ಯಾರ್ಥಿಗಳು ಸಂಪೂರ್ಣ ಮಾಹಿತಿ ಮತ್ತು ಅನುಭವವನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಮಣ್ಣು ಪರೀಕ್ಷೆಯ ಪತ್ರವನ್ನ ರೈತರಿಗೆ ವಿತರಿಸಿ ರೇಷ್ಮೆ ಕೃಷಿಯಲ್ಲಿ ಸರ್ಕಾರದಿಂದ ಬರುವ ವಿವಿಧ ಯೋಜನೆಗಳ ಬಗ್ಗೆ ರೈತರಿಗೆ ಮಾಹಿತಿಯನ್ನ ತಿಳಿಸಿಕೊಟ್ಟು ರೇಷ್ಮೆ ಕೃಷಿಯಲ್ಲಿ ಬರುವ ವಿವಿಧ ರೋಗಗಳು ಮತ್ತು ಕೀಟಗಳ ನಿವಾರಣೆ ಬಗ್ಗೆ ಮಾಹಿತಿಯನ್ನ ನೀಡಿದರು. ಬೆಳೆ ಸಂರಕ್ಷಣೆ ಹಾಗೂ ರೇಷ್ಮೆ ಕೃಷಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಾಮಕೃಷ್ಣ ನಾಯಕ್, ಕಾರ್ಯಕ್ರಮದ ಸಂಯೋಜಕರು ಮತ್ತು ಕೃಷಿ ವಿಸ್ತರಣಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಎಂ ವಿ ಶ್ರೀನಿವಾಸ ರೆಡ್ಡಿ, ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಕೀಟಶಾಸ್ತ್ರ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಮಂಜುನಾಥ್, ರೇಷ್ಮೆ ಕೃಷಿ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಎನ್ ಅಮರ್ನಾಥ್ ಮತ್ತು ಡಾಕ್ಟರ್ ಶೈಲಾ ಪಿ ಎನ್, ಜೈವಿಕ ಇಂಧನ ಘಟಕದ ಮುಖ್ಯಸ್ಥ ವೆಂಕಟೇಶ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ದೇವರಾಜು, ಮೂರ್ತಿ, ಊರಿನ ಮುಖ್ಯಸ್ಥರಾದ ದೇವರಾಜು, ಚನ್ನಕೇಶವ, ಭಾನುಪ್ರತಾಪ್ ಮತ್ತು ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಪ್ರಮೋದ್, ವಿಭಾ, ಬಿ ಪೂಜಾ, ಸುಹಾಸ್, ಎಂ ಪೂಜಾ, ಪ್ರಿಯದರ್ಶಿನಿ, ಸುರೇಂದ್ರ, ಸಾದಿಯಾ ಕೌಸರ್, ಲಿಖಿತ್ ಕುಮಾರ್, ಸೌಮ್ಯ, ಮೊಹಮ್ಮದ್ ಗಾಸಿಬಾಬಾ, ಸೃಷ್ಟಿ, ರಾಕೇಶ್, ಸಂದೀಪ್, ರಾಜೇಶ್ವರಿ, ವಿಜಯಲಕ್ಷ್ಮಿ ಹಾಗೂ ಊರಿನ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಹನ್ನೆರಡು ಕ್ವಿಂಟಲ್ ಬರುತ್ತೆ ಸರ್.
ಅಲ್ಲ, ಎಕರೆ ಇದೇನು ದಂಟ ಇಲ್ಲ ಬೀಜನ?
ಸೊಪ್ಪು ಸರ್, ಸೊಪ್ಪು ಸರ್.
ಹಾಂ, ಸೊಪ್ಪಲ್ಲಪ್ಪ, ಅದು ಬೀಜ ಇಂಪಾರ್ಟೆಂಟು.
ಮತ್ತು ಈ ವೆರೈಟಿ ವಿಶೇಷತೆ ಏನಂದ್ರೆ ಸರ್, ಜಾಸ್ತಿ ಬೀಜ ಬರುತ್ತೆ ಸರ್.
ಹಾಂ, ಎಷ್ಟು ಬರುತ್ತೆ ಎಕರೆಗೆ ಅಂತ, ಮತ್ತು ಬೀಜದ ಉಪಯೋಗ ಏನು ಅಂತ ಅದು ಸ್ವಲ್ಪ ಮನವರಿಕೆ ಮಾಡಬೇಕು ರೈತರಿಗೆ.
ಮತ್ತು ಮತ್ತು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಬರುತ್ತೆ ಸರ್. ಮತ್ತು ಇದರಲ್ಲಿ ಪ್ರೋಟೀನ್.
ಇದ್ರದ್ದು ಬೆಳೆ ಅವಧಿ ಎಷ್ಟಂದ್ರೆ ನೈಂಟಿ ಡೇಸ್ ಬರುತ್ತೆ. ಆಮೇಲೆ ಇದ್ರ ಮೇನ್ ಕ್ಯಾರೆಕ್ಟರ್ ಏನಂತ ಹೇಳಿದ್ರೆ, ಆ, ಇದು ಸೀಡ್ ಪರ್ಪಸ್ ಆಗಿ ಯೂಸ್ ಮಾಡ್ತೀವಿ ಮತ್ತು ಅಸ್ಥೆಟಿಕ್ ಆಗಿ ಕೂಡ ಯೂಸ್ ಮಾಡ್ತೀವಿ. ಇದರಲ್ಲಿ ಪ್ರೋಟೀನ್ ಬಂದ್ಬಿಟ್ಟು ಫೋರ್ಟೀನ್ ಟು ಫಿಫ್ಟೀನ್ ಪರ್ಸೆಂಟ್ ಇರುತ್ತೆ. ಕ್ಯಾಲ್ಸಿಯಮ್ ಹಂಡ್ರೆಡ್ ಗ್ರಾಮ್ಗೆ ಟೂ ಟೆನ್ ಎಮ್ ಜಿ ಅಷ್ಟು ಸಿಗುತ್ತೆ. ಮತ್ತು ಕಬ್ಬಿಣಾಂಶ ನಮಗೆ ಹಂಡ್ರೆಡ್ ಗ್ರಾಮಲ್ಲಿ ನಮಗೆ ಸೆವೆಂಟಿ ಎಮ್ ಜಿ ಸಿಗುತ್ತೆ.
ಮಾಡ್ತಾನೆ ಇರಿ.
ಸರ್, ಇದು ಅಳಸಂದೆ ಸರ್. ಇದು ಸೋಯಾ ಅವರೆ. ವೆರೈಟಿ ಬಂದ್ಬಿಟ್ಟು J S three thirty five sir. ಇದರಲ್ಲಿ ಆಯಿಲ್ ಕಂಟೆಂಟು ಜಾಸ್ತಿ ಇರುತ್ತೆ sir, nineteen point five percent oil content ಇರುತ್ತೆ. ಮತ್ತು ಇದು ಸ್ಟೆಮ್ ಫ್ಲೈಗೆ ಮತ್ತು ಜೀರುಂಡೆ ಹುಳಕ್ಕೆ ರೆಸಿಸ್ಟೆನ್ಸ್ ಇರುತ್ತೆ ಸರ್ ಇದು.
ಯಾವುದೇ ತಂಪು ಆಗದೆ ಡ್ಯಾಮೇಜ್ ಮಾಡಿದ್ರೆ
ಸ್ಪ್ರೇ ಮಾಡಿಲ್ವಾ ಸರ್? ಸ್ಪ್ರೇ
ಬಿ ಪಿ ಟಿಗೆ.
ವಿವಿಲ್.
ಬೇರೆ ಅಕ್ಕಪಕ್ಕ.
ಲೀಫ್ ಮೈನರು.
ಅಂತ ಇದು ಮತ್ತೆ ಎರಿ, ಇದು ಪ್ಯೂರ್ ಸಿಲ್ಕ್ ಇಂದ ಫ್ಯಾಬ್ರಿಕ್ ಇಂದ ಮಾಡಿರ್ತಾರೆ. ಇದು ಕೋಡು. ಆಮೇಲೆ ಇವೆಲ್ಲ ಬೈ ಪ್ರಾಡಕ್ಟ್ಸ್. ರೇಷ್ಮೆ ಗೂಡು ಸಿಗುತ್ತಲ್ಲ, ಇದರಿಂದ ರೇಷ್ಮೆ ಗೂಡು. ಆಮೇಲೆ ಈ ತರ ಹಾರ ಮಾಡ್ಬೋದು, ಈ ತರ ನೆಕ್ಲೆಸ್ಸು, ಕಿವಿ ಓಲೆ, ಮತ್ತೆ ಇಲ್ಲಿ ನೋಡಿ ಈ ಕಕ್ಕೂನಿಂದ ಮಾಡಿರೋದು, ಆಮೇಲೆ ಹೂವಿನ ಬೊಕ್ಕೆ, ಈ ತರ ಎಲ್ಲ ಬೈ ಪ್ರಾಡಕ್ಟ್ಸ್ ಮಾಡ್ಬೋದು. ಆಮೇಲೆ ಇಲ್ಲಿ ರೇಷ್ಮೆ ಕೃಷಿಯಲ್ಲಿ ನಾವು ನೋಡ್ಬೋದು ಲೈಫ್ ಸೈಕಲ್ ಹೇಗಿದೆ ಅಂತಂದ್ರೆ, ಆ, ಮೊಟ್ಟೆಯಿಂದ ತುಪ್ಪ ಮತ್ತೆ ಇದರಿಂದ ಚಿಟ್ಟೆ, ಇದು ಒಂದು ಅದ್ರದ್ದು ಪ್ರಕೃತಿ, ಅದ್ರ ಲೈಫ್ ಸೈಕಲ್ ಅಂತ ಹೇಳ್ತೀವಿ. ಇದ್ರಾಗ ಮತ್ತೆ ವನ್ಯ ರೇಷ್ಮೆ ಅಂತ ಕರಿತೀವಿ. ವನ್ಯ ರೇಷ್ಮೆಯಲ್ಲಿ ಟಸಾರು, ಎರಿ, ಮುಗ ಅಂತ ಮೂರ್ ತರ ಬೆಳಿತೀವಿ. ಇದನ್ನ ಬೇರೆ ಸ್ಟೇಟ್ ಅಲ್ಲಿ ಮಾಡ್ತಾರೆ. ಆ, ಆಸಾಮು, ಮೇಘಾಲಯ, ಈ ಕಡೆ ಬೇರೆ ಬೇರೆ ಕಡೆಯಿಂದ ಬೆಳಿತೀವಿ. ಮತ್ತೆ ವಿವಿಧ ರೀತಿಯ ಚಂದ್ರಿಕೆಗಳನ್ನ ನೋಡ್ಬೋದು ನಾವು.
ವಾಗಿ ಹೈನುಗಾರಿಕೆಯನ್ನ ಮಾಡ್ತಿದ್ದಾರೆ. ಈ ಹೈನುಗಾರಿಕೆಯಲ್ಲಿ ಏನು ಶುದ್ಧ ಹಾಲು ನಮಗೆ ಬಹಳ ಪ್ರಾಮುಖ್ಯತೆ ಕೊಡುತ್ತೆ ಹಾಲಿನ ಡೈರಿಯಲ್ಲಿ. ಆ ಶುದ್ಧ ಹಾಲನ್ನ ಹೆಂಗ್ ಮಾಡ್ಬೇಕು? ಅದಾಗ ಶುದ್ಧವಾಗಿರುವಂತ ಪಶು ಬೇಕು, ಅದಕ್ಕೆ ಯಾವುದೇ ರೋಗ ಇರಬಾರ್ದು. ಆಮೇಲೆ ಕಡೆ ಕೂಡ ಹಾಲು ಕರೆಯೋರು ಕೂಡ ತಮ್ಮ ಕೈಗಳನ್ನು ಯಾವಾಗಲೂ ಸಾಬೂನಿಂದ ತೊಳೆದುಕೊಂಡು ಹಾಲು ಕರೆದ್ರೆ ಯಾವುದೇ ರೋಗ ರುಜಿನ ಕೂಡ ಪಶುಗೂ ಆಗಂಗಿಲ್ಲ, ಮತ್ತೆ ಹಾಲಿನ ಶುದ್ಧತೆ ಕೂಡ ಚೆನ್ನಾಗಿರುತ್ತೆ. ಹಾಲಿನಲ್ಲಿ ಕೊಬ್ಬಿನ ಅಂಶ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ಕೊಬ್ಬಿನ ಅಂಶವನ್ನ ನಮ್ಮ ಹಾಲಿನ ಡೈರಿಯವರು ಪರೀಕ್ಷಿಸುತ್ತಾರೆ. ಹಾಗೆ ನಾವು ಹಾಲಿನ ನಾವು ಎಷ್ಟು ಶುದ್ಧತೆ ಕಾಪಾಡ್ಕೊಂತವಲ್ಲೋ ಹಾಗೆ ನಮ್ಗೆ ರೋಗ ಇರಬಾರ್ದು ಅಂತ ರೋಗ ಇರಬಾರ್ದು ಅನ್ನೋಕ್ಕೆ ನಮ್ಗೆ ಮುನ್ನೆಚ್ಚರಿಕೆ ಕ್ರಮ ಬೇಕು, ಹಾಗೆ ನಿಯಂತ್ರಣ ಕ್ರಮಗಳು ಬೇಕು. ಮುನ್ನೆಚ್ಚರಿಕೆ ಕ್ರಮಗಳೇನು? ಯಾವುದೇ ಒಂದು ಪಶುವಿನ ಕೊಠಡಿ ಆಗಿರಲಿ ಅದು ನೀಟಾಗಿರ್ಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು. ಅಲ್ಲಿ ನಾವು ಪ್ರತಿದಿನ ನೀರಿನಿಂದ ಸ್ವಚ್ಛವಾಗಿ ತೊಳಿಬೇಕು. ಹಂಗ್ ಮಾಡಿದ್ರೆ ಯಾವುದೇ ರೋಗ ರುಜಿನಗಳು ಇರಂಗಿಲ್ಲ. ನಮ್ ಇಲ್ಲಿ ನಮಗೆ ಮೇವು ಅನ್ನೋದು ಕಡಿಮೆ ಯೂಸ್ ಆಗುತ್ತೆ. ಹಾಗೆ ನಮ್ಗೆ ಇಲ್ಲಿಂದ ಒಂದು ಡಿಸ್ಅಡ್ವಾಂಟೇಜಸ್ ಏನಪ್ಪಾ ಅಂತಂದ್ರೆ, ಉಸುರು, ಒಂದು ಹಸುವಿನ ಉಸುರು ಇನ್ನೊಂದು ಹಸುವಿನ ಉಸುರಿಗೆ ತಾಗಿ ರೋಗ ಹರಡುತ್ತೆ. ಆದರೆ ಬಾಲ ಬಾಲ ಪದ್ಧತಿಯಲ್ಲಿ ಆ ಸಮಸ್ಯೆ ಇರುವುದಿಲ್ಲ. ಇಲ್ಲಿ ಯಾವುದೇ ಒಂದು ರೀತಿಯ ರೋಗ ರುಜಿನಗಳ ಸಂಪರ್ಕತೆ ಇರಂಗಿಲ್ಲ. ಒಂದು ಆಕಳ ಮಾತ್ರ ಇಲ್ಲಿ ರೋಗಕ್ಕೆ ಗೋಡೆ ಆಗಿದ್ರೆ ಎಲ್ಲಾ ಆಕಳುಗಳು ಕೂಡ ನಮಗೆ ಸಂರಕ್ಷಿತವಾಗಿರುತ್ತೆ. ಇದು ಬಾಲ ಬಾಲ ಪದ್ಧತಿ ಮತ್ತು ಮುಖ ಮುಖ ವಸತಿ ಪದ್ಧತಿ. ಹಾಗೆ.
ಕಂಬಳಿ ಹುಳ ಆ, ಅಧಿಕ ಅಧಿಕ ಪ್ರಮಾಣದಲ್ಲಿ ಈ ಹಳ್ಳಿಯಲ್ಲಿ ಹಾನಿಯನ್ನು ಮಾಡಿದೆ. ಅದರಲ್ಲಿ ಆ ಏನದು ಅದರ ನಿರ್ವಹಣೆ ಹೇಗ್ ಮಾಡ್ಬೋದು, ಮತ್ತೆ ಅದರ ಆ, ರೋಗದ ಲಕ್ಷಣಗಳು ಏನು ಮತ್ತು ಅದು ರೋಗ ಬರ್ದೇ ಇರೋ ತರ ನಾವು ಯಾವ ರೀತಿ ಕಾಪಾಡ್ಕೋಬೇಕು, ಅದನ್ನ ಇಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿದೀವಿ. ಮತ್ತೆ ಅಲ್ಲಿ ನಾವು ನೋಡ್ಬೋದು, ರಾಸಾಯನಿಕ ಗೊಬ್ಬರಗಳನ್ನ ನಾವು ಸ್ಪ್ರೇ ಮಾಡ್ಬೇಕಾದ್ರೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬೇಕು. ಈಗ ನಾವು ರೈತರು ಏನ್ ಮಾಡ್ತೀವಿ, ಅದನ್ನ ಸ್ಪ್ರೇ ಮಾಡ್ಬೇಕಾದ್ರೆ ಮಾಸ್ಕ್ ಹಾಕೊಳ್ದೇ ಇರೋದು ಅಥವಾ ನಾವು ಉಟ್ಟು ಬಟ್ಟೆಲ್ಲೇ ಹೋಗಿ ಸ್ಪ್ರೇ ಮಾಡುವಂಥದ್ದು, ಇದೆಲ್ಲ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತಾ ಹೋಗ್ಬೋದು, ಮತ್ತೆ ನಮ್ಮ ಪ್ರಾ ಪ್ರಾಣಕ್ಕೂ ತೊಂದರೆ ಆಗ್ಬೋದು. ಅದಕ್ಕೆ ನಾವು ಈ ರೀತಿ ಯಾವ್ದು ಮಾಸ್ಕ್ ಹಾಕೊಳ್ಳೋದಾಗಿರ್ಬೋದು, ಶೂ ಹಾಕೊಳ್ಳೋದು, ಗ್ಲೌಸ್ ಹಾಕಿರೋದು, ಈಗ ಈಗ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂತಾ ಹೋದ್ರೆ ಆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಬೆಳೆಯನ್ನು ಕಂಡ್ಕೊಬೋದು ಮತ್ತೆ ಯಾವುದೇ ರೀತಿ ಪರಿಸರಕ್ಕೆ ಹಾನಿಯನ್ನ ಮಾಡದೇ ಇರೋ ರೀತಿ ತಡೆಗಟ್ಟಬಹುದು. ಜೇನಿನ ಒಂದು ಗೂಡು. ಇದರಲ್ಲಿ ಮೊದಲಿಗೆ ಏನ್ ನೋಡ್ತೀವಿ? ಜೇನುತುಪ್ಪ, ಪರಾಗ. ಇದು ಕೆಲಸಗಾರ ಜೇನು, ಅಂದ್ರೆ ನಾವು ಏನಂತ ಕರಿತೀವಿ? ವರ್ಕರ್ ಜೇನು. ಮತ್ತೆ ಗಂಡು ಜೇನು, ರಾಣಿ ಜೇನು. ರಾಣಿ ಜೇನು ಒಂದ್ ಗೂಡಿಗೆ ಒಂದಿರುತ್ತೆ. ಇದು ಸುಮಾರು ವರ್ಷಗಳ ಕಾಲ ಬದುಕುತ್ತೆ. ಮತ್ತೆ ಇದು ಕೆಲಸಗಾರ ಜೇನು ಏನ್ ಮಾಡುತ್ತೆ? ಬೇರೆ ಕಡೆಯಿಂದ ಹೂವಿಂದ ಅದನ್ನ ಏನದು ನೆಕ್ಟರ್ ಅನ್ನ, ಅಂದ್ರೆ ಜೇನುತುಪ್ಪವನ್ನ ತಗೊಂಬಂದು ಆ ಏನದು ಎಲ್ಲಾ ಇದಕ್ಕೂ ಕೊಡುತ್ತೆ. ರಾಣಿ ಕೆಲಸ ಏನು ಇಲ್ಲಿ? ಏನದು ಇದು ಕ್ವೀನ್ ಸೆಲ್ಸ್ ನ ಕ್ರಿಯೇಟ್ ಮಾಡೋದು. ಇಲ್ಲಿ ಕೆಲಸಗಾರ ಎಲ್ಲದಕ್ಕೂ ಜೇನುತುಪ್ಪವನ್ನ ಕೊಡೋದು.
ಆಹಾರ ವಿಜ್ಞಾನ. ಆಹಾರ ವಿಜ್ಞಾನ ಫಸ್ಟಿಗೆ ನಮಗೆ ಸಮತೋಲನ ಆಹಾರ ಯಾವಾಗಲೂ ನಮ್ಮ ದೇಹಕ್ಕೆ ಬೇಕು. ಯಾಕಂದ್ರೆ ನಮಗೆ ರೋಗ ಅದೆಲ್ಲ ಯಾವುದು ಬರಬಾರ್ದಂದ್ರೆ ಸಮತೋಲನ ಆಹಾರ ಪಡ್ಬೇಕು. ಫಸ್ಟ್ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ವೆಜಿಟೇಬಲ್ಸು ಮತ್ತು ಕಬ್ಬಿನಾಂಶ, ಫ್ರೂಟ್ಸು, ಈ ಥರ ಆಹಾರನ ನಾವು ಸಮತೋಲನವಾಗಿ ಸೇವಿಸೋದನ್ನ ಸಮತೋಲನ ಆಹಾರ ಅಂತ ಕರೀತಾರೆ. ಅದ್ರ ಅದು ಫಸ್ಟಿಗೆ ಏನಪ್ಪ ಅಂತಂದ್ರೆ ಕಾರ್ಬೋಹೈಡ್ರೇಟ್ಸ್. ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಅಕ್ಕಿ, ಗೋಧಿ, ಜೋಳ ಅವೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಂತ ಬರ್ತವೆ. ಪ್ರೋಟೀನ್ಸ್ ಅಂತಂದ್ರೆ ಬೇಳೆ, ಕಾಳು, ಮೊಸರು ಆ ಥರ ಎಲ್ಲ ಪ್ರೋಟೀನ್ಸ್ ಅಲ್ಲಿ ಬರ್ತವೆ. ಮತ್ತೆ ವಿಟಮಿನ್ಸ್ ಮತ್ತು ವಿಟಮಿನ್ಸ್ ವಿಟಮಿನ್ಸ್ ಅವೆಲ್ಲ, ಕಬ್ಬಿಣ ಅಂಶ, ಎಣ್ಣೆ, ಬೆಲ್ಲ, ಎಣ್ಣೆ ಎಣ್ಣೆ ಈ ಥರ ಎಲ್ಲಾನು ಪದಾರ್ಥಗಳು ಬರ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು ಆಹಾರ ಗೋಪುರ ಏನು ಇದೆಲ್ಲ ಸೇ ಅಲ್ಲಿ ಯಾವ ಥರ ನಾವು ಅಲ್ಲಿ ಇದನ್ನ ಮಾಡಿದೀವಲ್ಲ, ಫಸ್ಟಿಗೆ ಕಾರ್ಬೋಹೈಡ್ರೇಟ್ಸು, ಹಣ್ಣು ಮತ್ತೆ ತರಕಾರಿಗಳು, ಪ್ರೋಟೀನ್ಸು ಮತ್ತೆ ಕಬ್ಬಿಣಾಂಶ, ಇವೆರಡು ಸಮ ಸಮತೋಲನವಿದೆ ನಮ್ದು. ಅಪೌಷ್ಟಿಕತೆ. ಅಪೌಷ್ಟಿಕತೆ ಅಂದ್ರೆ ಮಾಲ್ ನ್ಯೂಟ್ರಿಷನ್ ಅಂತ ಕರಿತೀವಿ. ಮಾಲ್ ನ್ಯೂಟ್ರಿಷನ್ ಇದು ಕಳಪೆ ಗುಣಮಟ್ಟ ಆಹಾರ ನಾವು ಸೇವಿಸೋದ್ರಿಂದ ನಮ್ಗೆ ಮಾಲ್ ನ್ಯೂಟ್ರಿಷನ್ ಇದು ಅಪೌಷ್ಟಿಕತೆ ಬರುತ್ತೆ.
ನಾನಿವತ್ತು ಸೀಡ್ ಟೆಕ್ ಬಗ್ಗೆ ಹೇಳ್ತೀನಿ. ಅಂದ್ರೆ ಬೀಜ ವಿಜ್ಞಾನ, ಬೀಜೋಪಚಾರ ಫಸ್ಟ್ ಬರ್ಬೇಕಾದ್ರೆ ಬೀಜೋಪಚಾರ. ಬೀಜೋಪಚಾರ ಅಂದ್ರೆ ಸೀಡ್ ಟ್ರೀಟ್ಮೆಂಟ್. ಯಾಕೆ ಮಾಡ್ಬೇಕು ಬೀಜೋಪಚಾರ ಅಂದ್ರೆ ಏನಂದ್ರೆ, ನಾವು ಬೀಜಗಳನ್ನು ರೋಗ ಮತ್ತು ಕೀಟಗಳಿಂದ ಹರಡುವ ರೋಗ ರೋಗದ ಬಾಧೆಯನ್ನು ರಕ್ಷಿಸಲು ನಾವು ಬೀಜೋಪಚಾರ ಮಾಡ್ತೀವಿ. ಬೀಜೋಪಚಾರದ ಲಾಭಗಳೇನೆಂದ್ರೆ ಬೆಳೆಯಿಂದ ಬೆಳೆಗೆ ನಾವು ಬೀಜ ಕೊಳೆಯುವಿಕೆ, ಸಸಿ ಒಣಗುವಿಕೆ, ಬೀಜದ ಮೊಳಕೆ ಪ್ರಮಾಣ ಹೆಚ್ಚಿಸಲು ನಾವು ಬೀಜೋಪಚಾರ ಮಾಡ್ತೀವಿ. ದಾಸ್ತಾನು ಕೊಠಡಿಯಿಂದ ಸಂರಕ್ಷಿಸಲು ನಾವು ಅಂದ್ರೆ ತಡೆಗಟ್ಟಲು ನಾವು ಬೀಜೋಪಚಾರ ಮಾಡ್ತೀವಿ. ಹಾಗೂ ರೋಗರಹಿತ ಬೀಜಗಳನ್ನು ರಫ್ತು ಮಾಡುವುದು, ಒಂದು ಪ್ರದೇಶದಿಂದ ನಾವು ತಗೊಬಂದಿರುವ ಬೀಜಗಳನ್ನು ಇನ್ನೊಂದು ಪ್ರದೇಶ ಪ್ರದೇಶಕ್ಕೆ ಹರ ಹರಡದೆ ತಡೆಗಟ್ಟಲು ನಾವು ಅನುಕೂಲ ಮಾಡಬಹುದು. ಇದರಿಂದ ಬೀಜೋಪಚಾರ ಮಾಡುವಾಗ ಗಮನಿಸಬೇಕಾದ ಅಂಶಗಳೇನೆಂದ್ರೆ ಶಿಲೀಂಧ್ರ ಮತ್ತು ಕೀಟನಾಶಕ ಗುಣಮಟ್ಟದಾಗಿರಬೇಕು, ಮತ್ತೆ ಮನುಷ್ಯರಿಗೆ ಜಾನುವಾರು ಜಾನುವಾರುಗಳ ಮೇಲೆ ಯಾವುದೇ ರೀತಿಯ ತೊಂದರೆಯಾಗಬಾರದು, ಸಸ್ಯಗಳು ಹಾಗೂ ಭೂಮಿಯಲ್ಲಿ ಯಾವುದೇ ವಿಷ ಪದಾರ್ಥ ಸೇರ ಸೇರಬಾರದು. ಬೀಜೋಪಚಾರ ಸೂಕ್ತ ಪ್ರಮಾಣದಲ್ಲಿ ಉಪಯೋಗಿಸಬೇಕು, ಹೆಚ್ಚು ಯೂಸ್ ಮಾಡಬಾರ್ದು, ಕಡಿಮೆನೂ ಯೂಸ್ ಮಾಡಬಾರ್ದು.
ಯಾವ ಡಿಪಾರ್ಟ್ಮೆಂಟ್? ಅದು ಮಶ್ರೂಮ್ ಬಗ್ಗೆ ಹೇಳು.
ಸರಿ ಸಸ್ಯ ಇದನ್ನ ಏನಪ್ಪ ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ವರ್ಮಿ ಕಾಂಪೋಸ್ಟ್ ಆಗಿ ಯೂಸ್ ಮಾಡ್ತೀವಿ. ಮತ್ತೆ ದನಗಳಿಗೆ ಮತ್ತೆ ಆ, ಕುರಿ ಮೇಕೆಗಳಿಗೆ ಏನ್ ಮಾಡ್ತೀವಿ ಅಂತಂದ್ರೆ ಇದನ್ನ ಸ್ವಲ್ಪ ಹುಲ್ಲಿನ ಜೊತೆ ಇದನ್ನ ಆಹಾರವಾಗಿ ಕೊಟ್ರೆ ಅದು ಅದರಲ್ಲಿರೋ ಪ್ರೋಟೀನ್ಸ್, ವಿಟಮಿನ್ಸ್ ಕೂಡ ಅದಕ್ಕೆ ಸಿಗುತ್ತೆ. ಹಾಗೂ ಹಾಲಿಂದು ಆ, ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಇದು ಅನಾಗನ ಜೊತೆಗೂಡಿ ವಾಯುಮಂಡಲದಲ್ಲಿರುವ ಸಾರಜನಕವನ್ನ ಹೆಚ್ಚಿಸಕ್ಕೆ ಹೆಲ್ಪ್ ಮಾಡುತ್ತೆ. ಅಜೋಲ ನಾವ್ ಹೇಗ್ ತಯಾರು ಮಾಡ್ತೀವಿ ಅಂದ್ರೆ ಫಸ್ಟ್ ಗುಂಡಿ ತೆಗಿಬೇಕು. ಒಂದ್ ಗುಂಡಿ ತೆಗೆದಾದ್ಮೇಲೆ ಅದಕ್ಕೆ ಟ್ಯಾಟ್ಪಲ್ ಹಾಕ್ಬೇಕು. ಅದ್ರ ಅದರಲ್ಲಿ ಮಣ್ಣು ತುಂಬಿಸ್ಬೇಕು. ಹಾಗೆ ನೆಕ್ಸ್ಟ್ ನೀರ್ ತುಂಬಿಸ್ಬೇಕು. ಆಮೇಲೆ ಸಗಣಿ ನೀರ್ನ ಕಲಸಿ ಅದ್ರಲ್ಲಿ ಹಾಕ್ಬಿಟ್ಟು ಎಸ್ ಎಸ್ ಪಿ ಮತ್ತು ಬೂದಿಯನ್ನು ಸೇರಿಸ್ಬೇಕು. ಸೇರಿಸ್ಬಿಟ್ಟು ಚಪ್ರ ಹಾಕಿ ಚಪ್ರ ಹಾಕಿ ಒಂದೆರಡು ದಿನದ ನಂತರ ಅದನ್ನ ಮುಚ್ ಒಂದೆರಡು ದಿನದ ನಂತರ ಅದನ್ನ ಅಜೋಲ ಮರಿಯನ್ನ ಅದ್ರಲ್ಲಿ ಬಿಟ್ಬಿಟ್ರೆ ಆಮೇಲೆ ನಾವು ಅಜೋಲನ ಯೂಸ್ ಮಾಡ್ಕೋಬಹುದು. ಹಾಗೆ ಆ, ರೈ- ಇದು ಇವಾಗ ನಾವು ಗದ್ದೆಯಲ್ಲಿ ಏನಾದ್ರು ಬೆಳೆಗಳು ಹಾಕಿರ್ತೀವಲ್ಲ, ಅದಕ್ಕೆ ಕೂಡ ನಾವು ವರ್ಮಿ ಕಾಂಪೋಸ್ಟಿಂಗ್ ಆಗಿ ಯೂಸ್ ಮಾಡ್ಕೊಂಡ್ರೆ ನಮ್ಗೆ ಅದರಲ್ಲಿ ಅಜೋಲದಿಂದ ತುಂಬಾ ನ್ಯೂಟ್ರಿಯೆಂಟ್ಸ್ ಕೂಡ ನಮ್ಗೆ ಬೆಳೆಗಳಿಗೆ ಹೋಗುತ್ತೆ. ಅದರಿಂದ ನಾವು ಆಹಾರ ತಗೋತೀವಿ. ಇದರಿಂದ ನಮ್ಗೆ ಆ, ನಮಗೂ ಕೂಡ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ.
ಇದಕ್ಕೆ ಯೂಸ್ ಮಾಡ್ತೀವಿ. ಫಸ್ಟ್ ಜೀವಾಮೃತ. ಜೀವಾಮೃತ ಹೆಂಗ್ ಮಾಡ್ತೀವಿ ಅಂದ್ರೆ ಫಸ್ಟ್ ಹಸುವಿನ ಸಗಣಿ, ಗಂಜಲು, ಹಸುವಿನ ಸಗಣಿ, ಗಂಜಲು, ಬೆಲ್ಲ, ದವಸ ಧಾನ್ಯದ ಹಿಟ್ಟು, ಮಣ್ಣು ಮತ್ತೆ ಎರಡು ಲೀಟರ್ ನೀರನ್ನ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನ ನಾವು ಸರಿಯಾಗಿ ಈಗ ಒಂದ್ ಎಕರೆಗೆ ಐದ್ನೂರು ಲೀಟರ್ ಅಂತ, ಆ, ಇದು ಒಂದ್ ಎಕರೆಗೆ ಐದ್ನೂರು ಲೀಟರನ್ನ ಡ್ರಿಪ್ ಡ್ರಿಪ್ ಮೂಲಕ ಇಲ್ಲ ಅಂದ್ರೆ ನಮ್ಗೆ ಡ್ರಂಚಿಂಗ್ ಮೂಲಕ ಇಲ್ಲ ಅಂದ್ರೆ ನಾವು ಹೆಂಗಾದ್ರೂ ಅದು ಯೂಸ್ ಮಾಡ್ಕೊಂಡು ಹಾಕ್ಬೋದು. ಅದು ಯಾವಾಗ ಹಾಕ್ಬೇಕಂದ್ರೆ ನಾವೀಗ ಮುಂಚೆ ಸೋ ಮಾಡ್ತೀವಲ್ಲ, ಫಸ್ಟ್ ಬಿತ್ತಕ್ಕೆ ಮುಂಚೆ ಅದು ಹಾಕಿ ನಮ್ಗೆ ಮಣ್ಣಿನಲ್ಲಿ ಸ್ವಲ್ಪ ಸೂಕ್ಷ್ಮಜೀವಿಗಳು ಹೆಚ್ಚಾದ್ರೆ ನಮ್ಗೆ ಚೆನ್ನಾಗಿ ಸ್ವಲ್ಪ ಇಳುವರಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಬಟ್ ನಮ್ಗೆ ಮಣ್ಣಿನ ಫಲಿತಾಂಶ ಹೆಚ್ಚಾಗುತ್ತೆ ಹೆಚ್ಚಾಗುತ್ತೆ ನಮ್ಗೆ ಸ್ವಲ್ಪ. ನೆಕ್ಸ್ಟ್ ನಾವು ಹಂಗೆ ಬೀಜ ಬಿತ್ತ ನೆಕ್ಸ್ಟ್ ಇಯರ್ ಬೈ ಇಯರ್ ನಾವು ಮಾಡ್ಕೊಂಡು ಹೋದಂಗೆ ನಮ್ಗೆ ಇಳುವರಿ ಜಾಸ್ತಿ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬೀಜಾಮೃತ. ಬೀಜಾಮೃತ ಯಾವ ತರ ಮಾಡ್ತೀವಿ? ಅರಣ್ಯದ ಮಣ್ಣು, ಹಸುವಿನ ಸಗಣಿ, ಸುಣ್ಣ, ನೀರು, ಗೋಮೂತ್ರ ಇವೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಬೀಜ ಬಿತ್ತುವ ಮೊದಲು ನಾವು ಬೀಜೋಪಚಾರ ಮಾಡ್ತೀವಲ್ಲ, ಅದೇ ರೀತಿ ಇದನ್ನ ಅದರಲ್ಲಿ ಹತ್ತು ನಿಮಿಷ ನೆನೆಸಿಟ್ಟು ಒಣ ನೆಲದಲ್ಲಿ ಬಿಸಿಲು ಕಾಯಿಸ್ಬಾರ್ದು, ಯಾಕಂದ್ರೆ ಅದ್ರದ್ದು ಇದ್ರ ಹೋಗ್ಬಿಡುತ್ತೆ ಬೀಜದ್ದು. ಅದಕ್ಕೆ ಅದನ್ನ ಬಿಸಿಲು ಕಾಯಿಸ್ಲ್ದಂಗೆ ಇಪ್ಪತ್ತು ನಿಮಿಷ ನೆರಳಲ್ಲಿ ನೆನ್ಸ್ ಆರಿಸ್ಬಿಟ್ಟು ಮಾರನೇ ದಿನ ಅದನ್ನ ಬೀಜೋಪಚಾರ ಮಾಡಿದ್ರೆ ನಮ್ಗೆ ಚೆನ್ನಾಗಿ ಬೀಜೋಪಚಾರ ಮತ್ತೆ ಸಸಿ ಹುಡ್ತಿರುತ್ತೋ ಅದು ಸಾಯೋದು ಕಮ್ಮಿ ಆಗುತ್ತೆ.
ಈಗ ನಾವು ಇಲ್ಲಿ ನೋಡೋದಾದ್ರೆ ಕೃಷಿ ವಿಸ್ತರಣಾ ವಿಭಾಗ, ಕೃಷಿ ವಿಸ್ತರಣಾ ವಿಭಾಗ agriculture extension department agriculture extension department ನಾವು ಏನೇನು ನೋಡ್ತೀವಿ ಅಂತಂದ್ರೆ, ಮುಖ್ಯವಾಗಿ ಈ ಹಳ್ಳಿಲಿ ನಾವೇನು ಪ್ರಾಬ್ಲಮ್ಸ್ ನೋಡ್ತೀವಿ, ಮತ್ತೆ ಈ ಹಳ್ಳಿ ನಕ್ಷೆ, ಶೆಟ್ಟಳ್ಳಿ ಗ್ರಾಮ ನಕ್ಷೆ, ಮತ್ತೆ ಆ ಹಳ್ಳಿ ಏನೇನು ಸಮಸ್ಯೆಗಳು, ರೈತರಿಗೆ ಏನೇನು ಸಮಸ್ಯೆ ಇದೆ ತೋಟದಲ್ಲಿ ಅದೊಂದು, ಮತ್ತೆ ಊರಿನ ಜನಸಂಖ್ಯೆ, ಜನಸಂಖ್ಯೆ ನೋಡ್ತೀವಿ. ಮತ್ತೆ ನಾವು ಇಲ್ಲಿ ಬಂದಿರೋ ಮೇನ್ ಉದ್ದೇಶ ಕಾ- ಏನು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ಉದ್ದೇಶಗಳು ನೋಡ್ತೀವಿ. ಮೊದಲನೇ ಕೃಷಿ ವಿಸ್ತರಣಾ ವಿಭಾಗದಲ್ಲಿ ಗ್ರಾಮದ ತೊಂದರೆಗಳು ನೋಡಿದ್ರೆ ಬಸ್ ಸೌಲಭ್ಯ ಇಲ್ಲ ಶೆಟ್ಟಳ್ಳಿ ಕರೆಕ್ಟ್ ಆಗಿ ಟೈಮ್ ಇಂಥ ಟೈಮ್ಗೆ ಇಂಥ ಇಂಥ ಒಂದ ಎರಡು ಬಸ್ಗಳಿದೆ. ಮತ್ತೆ ಅದಾದ ಮೇಲೆ ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡ್ಬೇಕು. ನೀವು ನಮ್ಮ ಸರ್ಕಾರಿ ಶಾಲೆ ಅಭಿವೃದ್ಧಿ ತುಂಬಾ ಹಿಂದೆ ಆಗಿರೋದು ಮತ್ತೆ ಅದು ಹಾಗೆ ಇಲ್ಲ. ಅದಕ್ಕೆ ಕೃಷಿ ಏನೋ ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗಬೇಕು. ಗ್ರಂಥಾಲಯದ ವ್ಯವಸ್ಥೆ ಇಲ್ಲಿಲ್ಲ, ಮಕ್ಳಿಗೆ ತುಂಬಾ ಕಷ್ಟ ಆಗುತ್ತೆ. ಮಕ್ಳಿಗೆ ಹೊಸ ಹೊಸ ಬುಕ್ಸ್ಗಳು ಸಿಕ್ಕರೆ ಅವರು ತುಂಬಾ ಕಲಿಯಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ. ಮತ್ತೆ ಸಮುದಾಯ ಭವನ ಇಲ್ಲ. ಈ ಊರಲ್ಲಿ ಏನೋ ಫಂಕ್ಷನ್ ಮಾಡ್ಬೇಕು ಅಂದ್ರೆ ಸಮುದಾಯ ಭವನ ಇದ್ರೆ ಏನಾದ್ರು ಚೆನ್ನಾಗಾಗುತ್ತೆ ರೈತರಿಗಾಗ್ಲಿ ಇಲ್ಲ ಬಡ ಬಡವರಿಗಾಗ್ಲಿ ಏನೋ ಫಂಕ್ಷನ್ಗಳು ಮಾಡಕ್ಕೆ. ಮತ್ತೆ ರಸ್ತೆ ಚರಂಡಿಗಳ ಅಭಿವೃದ್ಧಿ ಆಗ್ಬೇಕು. ಮುಖ್ಯವಾಗಿ ಊರಲ್ಲಿ ರಸ್ತೆ ಚರಂಡಿಗಳು ತುಂಬಾ ಹಾಳಾಗಿದೆ. ಅದರಲ್ಲಿ ಅದರದ್ದು ತುಂಬಾ ಏನೋ ಅಭಿವೃದ್ಧಿ ಮಾಡ್ಬೇಕು. ಔಷಧಿ ಅಂಗಡಿ ಇಲ್ಲ. ಈಗ ಏನಾದ್ರು ಎಮರ್ಜೆನ್ಸಿ ಬೇಕು ಅಂದ್ರೆ ಅಬ್ಲೂಡ್ಗೆ ಹೋಗ್ಬೇಕು, ಇಲ್ಲ ದ್ಯಾಪಂಗುಡಿ ಅಲ್ಲಿ ಹೋಗ್ಬೇಕು ನಾವು. ಹಾಗೆ ಈ ಊರಲ್ಲಿ ಒಂದು ಮೆಡಿಕಲ್ ಶಾಪ್, ಔಷಧಿ ಅಂಗಡಿ ಆದ್ರೆ ತುಂಬಾ ಉಪಯೋಗ ಆಗುತ್ತೆ ರೈತರ ಜನ ಜನರಿಗೆ. ಮತ್ತೆ ದವಾಖಾನೆ, ಹಾಸ್ಪಿಟಲ್, ಮೇನ್ ಆಗಿ ಹಾಸ್ಪಿಟಲ್. ಈಗ ಪ್ರೈಮರಿ ಅಂತ ಅಂದ್ಬಿಟ್ಟು ನಾವು ಹಾಸ್ಪಿಟಲ್ ಬೇಕಾಗುತ್ತೆ. ಹಾಸ್ಪಿಟಲ್ ಹಾಸ್ಪಿಟಲ್ ಈ ಊರಲ್ಲಿ ಫಸ್ಟ್ ಹಾಸ್ಪಿಟಲ್ ಆಗ್ಬೇಕು. ಮತ್ತೆ ಪಶು ಚಿಕಿತ್ಸಾಲಯ ಬೇಕು. ವೆಟರ್ನರಿ ಬೇಕಾದ್ರೆ ನಾವು ಡೈರೆಕ್ಟ್ ಅಬ್ಲೂಡ್ಗೆ ಹೋಗ್ಬೇಕಾಗುತ್ತೆ. ಅದ್ರ ಬದಲು ನಮ್ಮೂರಲ್ಲಿ ಆದ್ರೆ ನಮ್ಮ ರೈತರಿಗೆ ಏನಾದ್ರು ಹೆಲ್ಪ್ ಆಗುತ್ತೆ. ಆ, ಮತ್ತೆ ಶೆಟ್ಟಹಳ್ಳಿಲಿ ಏನೇ ತೊಂದರೆಗಳು ಅಂತ ನೋಡೋದಾದ್ರೆ ಮುಖ್ಯ ಬೆಳೆಗಳಲ್ಲಿ ದ್ರಾಕ್ಷಿ, ದಾಳಿಂಬೆ, ಸೇವಂತಿಗೆ, ರೋಸು ಮತ್ತೆ ಇಪ್ಪನೇರಳೆ. ದ್ರಾಕ್ಷಿಗೆ ಹಳದಿ ತುಕ್ಕು, ಇಪ್ಪನೇರಳೆ ಬಂದ್ರೆ ಬಂತೆ ಹುಳು ಮತ್ತೆ ನುಸಿ, ಮತ್ತೆ ಸೇವಂತಿಗೆ ಬಂದ್ಬಿಟ್ರೆ ಫ್ಯೂಸೇರಿಯಂ ವಿಲ್ಟು ಸೊರಗು ರೋಗ ಬಂದಿದೆ, ಮತ್ತೆ ದಾಳಿಂಬೆ ಬ್ಲೈಟ್. ಇವಿಷ್ಟು ಮುಖ್ಯ ರೋಗಗಳು. ಮತ್ತೆ ಶೆಟ್ಟಳ್ಳಿ ಗ್ರಾಮ ನಕ್ಷೆಯಲ್ಲಿ ಏನ್ ನಾವು ಮೇನ್ ಆಗಿ ನೋಡ್ಬೋದು ಅಂತಂದ್ರೆ ಶೆಟ್ಟಳ್ಳಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ, ದೇವಸ್ಥಾನಗಳು, ಅಂಗನವಾಡಿ, ಮತ್ತೆ ಹಾಲಿನ ಡೈರಿ, ಮತ್ತೆ ಸೊಸೈಟಿ, ಇಂಥ ಇಂಥ ಮುಖ್ಯವಾದ ಕೆಲವೊಂದು ಘಟಕಗಳು ನೋಡ್ಬೋದು ನಾವು. ಮತ್ತೆ ಕೃಷಿ ನಾವು ಬಂದಿರೋ ಕಾರ್ಯಾನುಭವ, ಏನೋ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ಉದ್ದೇಶಗಳು ನೋಡೋದಾದ್ರೆ ನಾವೇನು ಕೃಷಿ ವಿಸ್ತರಣಾ ವಿಭಾಗದಲ್ಲಿ ಫಸ್ಟ್ ಲ್ಯಾಬ್.